ಎಲ್ಲರಿಗೂ ನಮಸ್ಕಾರ. GALL BLADDER STONE ಇದ್ದಾಗ ಕಡಿಮೆ ಮಾಡುವ ಸಲುವಾಗಿ, GALL BLADDER STONE ಇದ್ದಾಗ ಕಡಿಮೆ ಮಾಡುವ ಸಲುವಾಗಿ ನಾವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನಾವು ಒಂದು ಎಳೆನೀರನ್ನ ತಕೊಂಡು ನೀವು ಅದರಲ್ಲಿ ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕಿ, ಒಂದು ಎಳೆನೀರಿನಲ್ಲಿ ನಾವು ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕಿ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸುತ್ತಾ ಬಂದಲ್ಲಿ, ಬಿಟ್ಟು ಬಿಡದೆ 21 ದಿವಸದಿಂದ 30 ದಿವಸದವರೆಗೂ ಸೇವಿಸ್ತಾ ಬಂದಲ್ಲಿ ಒಂದು ಎಳೆನೀರು ಅದರಲ್ಲಿ ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕಿ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನಾವು ಸೇವಿಸ್ತಾ ಬಂದಲ್ಲಿ ಕಂಟಿನ್ಯೂಸ್ ಆಗಿ ಬಿಟ್ಟು ಬಿಡದೆ 21 ದಿವಸದಿಂದ 30 ದಿವಸದವರೆಗೂ ಸೇವಿಸ್ತಾ ಬಂದಲ್ಲಿ ನಮ್ಮಲ್ಲಿ GALL BLADDER STONE ಸಣ್ಣ ಸಣ್ಣದಾಗಿ ಡಿಸ್ಟ್ರಾಯ್ ಆಗ್ಬಿಟ್ಟು ಒಂದರಲ್ಲಿ ಎರಡು ಒಡ್ಕೊಂಡು ಒಡೆದು ಹೋಗ್ಬಿಟ್ಟು ಯೂರಿನ್ ಮುಖಾಂತರ ಹೊರಗೆ ಬಂದ್ಬಿಡುತ್ತೆ. ಸತತವಾಗಿ ಬಿಟ್ಟು ಬಿಡದೆ 21 ದಿವಸದಿಂದ 30 ದಿವಸ ಸೇವಿಸ್ತಾ ಬಂದಲ್ಲಿ GALL BLADDER STONE ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಈ ಬೇಸಿಗೆ ಕಾಲದಲ್ಲಿ ನಮಗೆ ಬಹಳಷ್ಟು ಕಾರಣಗಳಿಂದಾಗಿ ನೀರಿನ ಅಂಶ ಕಡಿಮೆ ಇದ್ದಾಗ ನಮಗೆ GALL BLADDER STONE ಬಹಳಷ್ಟು ಆಗ್ತಾ ಇರುತ್ತೆ. ಹಾಗಾಗಿ ಈ ಮೆಥಡ್ ಮಾಡುತ್ತಾ ಬಂದಲ್ಲಿ GALL BLADDER STONE ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ನಾವು ಇದನ್ನ ಏನೇನ ತಿನ್ನಬಾರ್ದು, ನಾವು ಏನೇನ ತಿನ್ಬೇಕಂತ ಗೊತ್ತಾಯ್ತು. ಏನೇನ ತಿನ್ನಬಾರ್ದು ಅಂದ್ರೆ ಎಷ್ಟು ಸಾಧ್ಯನಷ್ಟು ಟಮಾಟವನ್ನ ತಿನ್ನಬಾರ್ದು. ಟಮಾಟ ಮತ್ತು ನಾವು ಪನ್ನೀರು ಮತ್ತು ಎಷ್ಟು ಸಾಧ್ಯನ ಅಷ್ಟು ನಾವು ಸೋಯಾ ಬೀನ್ ಅನ್ನ ಸೇವಿಸಬಾರದು. ಇವನ್ನ ನಾವು ಅವಾಯ್ಡ್ ಮಾಡೋದನ್ನ ಟೋಟಲ್ ಆಗಿ ಅವಾಯ್ಡ್ ಮಾಡೋದರಿಂದ ನಮಗೆ GALL BLADDER STONE ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಎಳ್ನೀರು ಮತ್ತು ನಿಂಬೆಹಣ್ಣಿನ ರಸನ ನಾವು ಕಂಟಿನ್ಯೂಸ್ ಆಗಿ ಬಿಟ್ಟು ಬಿಡದೆ ಒಂದು ತಿಂಗಳು ಸೇವಿಸ್ತಾ ಬಂದಲ್ಲಿ 100% ನಮ್ಮ GALL BLADDER STONE urine ಮುಖಾಂತರ ಹೊರಗೆ ಬಂದ್ಬಿಡುತ್ತೆ. GALL BLADDER STONE ಸಂಪೂರ್ಣ ಕಡಿಮೆ ಆಗತ್ತೆ. ಯಾವುದೇ ರೀತಿಯಿಂದ ಖರ್ಚಿಲ್ಲದೇನೆ, ಯಾವುದೇ ರೀತಿಯಿಂದ ನಿಮಗೆ ಸೈಡ್ ಎಫೆಕ್ಟ್ ಇರ್ಲಾರ್ದೇನೆ ನೀವು ಹೆಲ್ದಿಯಾಗಿ ಇರಬಹುದು ಅಂತ ಹೇಳುತ್ತಾ, ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಯಾರ್ಯಾರು ಕಿಡ್ನಿ ಸ್ಟೋನ್ ಇಂದ ಬಳಲುತ್ತಿದ್ದಾರೋ ಮತ್ತು ಯಾರ್ಯಾರು GALL BLADDER STONE ಇಂದ ಬಳಲುತ್ತಿದ್ದಾರೋ ಅಂತವರಿಗೆ ಇಂತಹ ವಿಡಿಯೋನ ಕಳಿಸಿ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗ್ಲಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.